ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಅಳಗವಾಡಿ ಗ್ರಾಮದಲ್ಲಿ ದಲಿತರಿಗೆ ಇಲ್ಲ ರಕ್ಷಣೆ. ಹೌದು, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಅಳಗವಾಡಿ ಗ್ರಾಮದಲ್ಲಿ ದಲಿತರಿಗೆ ಜಾತಿ ನಿಂದನೆ ಮತ್ತು ಬೋವಿ ವಡ್ಡರ ಸಮಾಜದ ಯುವಕನ ಮೇಲೆ ಹಲ್ಲೆ ಮಾಡಿದ್ದಾರೆ. ಹಾಗೂ ಈ ಕೇಸ್ನ ಬಗ್ಗೆ ಆಸಕ್ತಿ ತೋರದ ಹಾರೂಗೇರಿ ಪೊಲೀಸ್ ಠಾಣಾ ಸಿಬ್ಬಂದಿ ಮೊದಲೇ ಅಳಗವಾಡಿ ಗ್ರಾಮದಲ್ಲಿ ಬೋವಿ ವಡ್ಡರ ಸಮಾಜವು ಬೆರಳು ಎಣಿಕೆಯಷ್ಟೇ ಇದ್ದು ಈ ರೀತಿ ಸಾಯೋ ಸ್ಥಿತಿವರೆಗೆ ಹೊಡೆದರೆ ಹೇಗೆ? ಇದಕ್ಕೆ ಸಂಬಂಧಪಟ್ಟ ಹಾರುಗೇರಿ ಪೊಲೀಸರೇ ನೇರ ಹೊಣೆ. ಹಾಗೂ ಮಾನ್ಯ ಡಿವೈಎಸ್ಪಿ ಹಾಗೂ ಎಸ್ ಪಿ ಈ ಆರೋಪಿಗಳ ಹಿಂದೆ ಇರುವ ಕೈವಾಡಗಳು ಯಾವುವು ಎಂದು ತನಿಖೆ ಮಾಡಿ ಈ ಬಡ ದೀನ ದಲಿತ ಕುಟುಂಬಕ್ಕೆ ತಾವೇ ಖುದ್ದಾಗಿ ನ್ಯಾಯ ಒದಗಿಸಿಕೊಡಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. ಈ ಹಾರುಗೇರಿ ಪೊಲೀಸ್ ಸ್ಟೇಷನ್ ಅಂದರೆ ಆರೋಪಿಗಳಿಗೆ ಭಯಾನೇ ಇಲ್ಲದಂತಾಗಿದೆ. ಪಿಎಸ್ಐ ಹಾರುಗೇರಿ ಪೊಲೀಸ್ ಠಾಣೆರವರಿಗೆ ಪಿರ್ಯಾದಿದಾರನಾದ ಮಂಜುನಾಥ್ ಎ ವಡ್ಡರ್ ವಯಸ್ಸು ಇಪ್ಪತ್ನಾಲ್ಕು ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರವಿ ಶಿರಗೂರ ಮತ್ತು ಬ್ಯಾಕುಡ ಗ್ರಾಮದ ಸಂತೋಷ ಭಜಂತ್ರಿ ಇವರು ಮಂಜುನಾಥ್ ವಡ್ಡರ್ ಇವನನ್ನ ಹೊಡೆದು ಇವನ ಹತ್ತಿರವಿದ್ದ ಎರಡು ಸಾವಿರ ಮುನ್ನೂರು ಹಣವನ್ನ ಮತ್ತು ಇವನ ಫೋನ್ ಹಾಗೂ ಅವನ ಕೊರಳಿನಲ್ಲಿರುವ ಚಿನ್ನದ ಚೈನ್, ಕೈಯಲ್ಲಿರುವ ಉಂಗುರಗಳನ್ನ ಕಸಿದುಕೊಂಡು ಅವನನ್ನು ಹಿಗ್ಗಾಮುಗ್ಗ ಹೊಡೆದರು ಎಂದು ಹಲ್ಲೆಗೊಳಗಾದ ಮಂಜುನಾಥ್ ವಡ್ಡರ್ ಅವರು ಹೇಳಿಕೊಂಡಿದ್ದಾರೆ ಮತ್ತು ನನಗೆ ನ್ಯಾಯ ಕೊಡಿಸಿ ಎಂದು ಕೇಳಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಹಲ್ಲೆಗೆ ಒಳಗಾದ ಯುವಕನ ತಂದೆ ತನ್ನ ಮಗನಿಗೆ ಅನ್ಯಾಯವಾಗಿದೆ, ಹಲ್ಲೆ ಮಾಡಿದ್ದಾರೆ, ಆರೋಪಿಗಳನ್ನ ಸುಮಾರು ಐದು ದಿನ ಕಳೆದರೂ ಆರೋಪಿಗಳನ್ನ ಇನ್ನೂ ಬಂಧಿಸಿಲ್ಲ, ಆದ ಕಾರಣ ಮಾನ್ಯ ಪಿಎಸ್ಐ ಸಾಹೇಬರವರು ತಮ್ಮ ಮಗನಿಗೆ ನ್ಯಾಯವನ್ನ ಒದಗಿಸಿಕೊಡಬೇಕೆಂದು ಮತ್ತು ಆರೋಪಿಗಳನ್ನ ತಕ್ಷಣ ಬಂಧಿಸಬೇಕೆಂದು ವಿನಂತಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಹಿಂದೂ ಬೋವಿ ವಡ್ಡರ ಸಮಾಜ ರಾಯಬಾಗ ತಾಲೂಕು ಅಧ್ಯಕ್ಷರಾದಂಥ ರಾಜು ವಡ್ಡರ್, ಆನಂದ್ ಮಾರಾಪುರ್, ಮುತ್ತಪ್ಪ ವಡ್ಡರ್, ಅಮರ್ ವಡ್ಡರ್, ಕುಮಾರ್ ವಡ್ಡರ್ ಹಲ್ಲೆಗೊಳಗಾದ ಯುವಕನಿಗೆ ನ್ಯಾಯವನ್ನು ಒದಗಿಸಿಕೊಡಬೇಕೆಂದು ಬೋವಿ ವಡ್ಡರ್ ಸಮಾಜದ ಮುಖಂಡರು ಪಿಎಸ್ಐ ಸಾಹೇಬರಿಗೆ ವಿನಂತಿ ಮಾಡಿಕೊಂಡರು. ವರದಿಗಾರರು Manjunath Mang, Raybag, bureau report, J B News twenty four into seven.
ನಾವು ಊರಾಗ ಮುಂಜಾನೆ ಇದ್ದ ಇದು ಸ- ಸಾಯಂಕಾಲ ರೀ ಊರಾಗ ಹೋಗಿ ನಾನು ಎಂಟು ಗಂಟೆಗೆ ಅಂತ ಊರಾಗ ಹೋಗಿ ಅಲ್ಲಿ ಬಾರ್ ಬಾಜುಕ ಒಂದ್ ಸ್ವಲ್ಪ ಜಾಗ ಐತ್ರಿ. ಆ ಜಾಗದ ಕಡೆ ಒಂದು ನಿಂತೀನ್ರಿ ನಾ ಫೋನ್ಯಾಗ ಮಾತಾಡ್ಕೋತ. ಅಷ್ಟ್ರಾಗ ಇವ್ರು ಒಂದು ಅವಾಗೇನೋ ಹತ್ತು ಗಂಟೆ ಏನೋ ಆಗಿತ್ರಿ ಅವಾಗ. ಹತ್ತು ಗಂಟೆ ಆಗಿತ್ರಿ. ಮತ್ತೆ ಅವಾಗ ಅವಾಗ ಇವ್ರು ಬಂದ್ರು. ಬಂದ್ ಕೂಡ್ಲೆ ನಾ ಫೋನ್ಯಾಗ ಮಾತಾಡ್ಕೋತ ನಿಂತೀನಿ ಅವಾಗ. ಫೋನ್ಯಾಗ ಮಾತಾಡ್ಕೋತ ನಿಂತ ಕೂಡ್ಲೆ ಅಂದ್ರ ಇವ್ರು ಬಂದ ಮಾತಾಡ್ಕೋತ ನಿಂತೀನ್ರಿ ಅಲ್ಲಿ. ಹತ್ತು ಗಂಟೆ ಆಯ್ತು. ಅಷ್ಟ್ರಾಗ ಎಲ್ಲಾರು ಒಂದ್ ಪರಿಚಯದವ್ರು ಹೋದ್ರ ಅಲ್ಲಿ ಮಾತಾಡ್ಕೋತ ನಿಂತಾಗ ಫೋನ್ಯಾಗ ಮಾತಾಡ್ಕೋತ ನಿಂತೀನ್ರಿ ನಾ. ಫೋನ್ಯಾಗ ಮಾತಾಡ್ಕೋತ ಒಬ್ಬ ನಿಂತೀನ್ರಿ ನಾನು. ಇಂತ ಇವ್ರು ಬಂದ್ರಿ. ಬಂದ್ ಕೂಡ್ಲೆ ಹಂಗ ನಿಂತರು. ಮತ್ ನಿಂತ ನಾ ಫೋನ್ಯಾಗ ಮಾತಾಡತ್ತಿದ್ನಿ ಆ ಟೈಮ್ನಾಗ. ಏ ಬೋಸಡಿ ಮಗನ, ಹಿಂಗ್ಯಾಕ್ ನೀ ಫೋನ್ಯಾಗ ಜೋರ್ ಜೋರ್ ಮಾತಾಡತ್ತಿ, ಆ ಕಡೆ ಹೋಗ್ಲಾ ಅಂತಂದ್ರ. ಯಾಕೋ ನೀ ಇದನ್ನ ನನ್ನ ಕ್ಲಾಸ್ಮೇಟ್ ಅಲ್ಲ ಅಂತಾನೆ. ಅಟ್ಕೂಡ್ದ ನೀ ಯಾವಾಗ ನನ್ನ ಕ್ಲಾಸ್ಮೇಟ್ ಒಡ್ಡ ಸುಳಿ ಮಗನ ಅಂತಂದ್ರ. ಹಂಗೆಲ್ಲ ಬ್ಯಾಕ್ ಹೋಗ್ಬೇಡ ಅಂತ ನಾ ಏನ್ರಿ. ಮತ್ ಬ್ಯಾಕ್ ಹೋಗ್ಬೇಡ, ಏ ನೀ ಯಾವ ನನ್ಗೆ ಹಂಗ ಹಿಂಗ ಅಂತ ನಾವ ಅಂತ ಅಂದ್ ಕೂಡ್ಲೆ ನಾನು ಕೌಂಟರ್ ಮುಂದೆ ಹೋದಿನ್ರಿ ಅಲ್ಲಿ ವೈನ್ಸ್ ಮುಂದೆ. ಅಂತ ಕೌಂಟರ್ ಮುಂದೆ ಹೋದ್ ಕೂಡ್ಲೆ ನಾ ಆ ಕಡೆ ಮರ್ಯಾಗ ನಿಂತೀನಿ. ಏ ಫೋನ್ ತಾರು ಅಂತಂದ್ರ. ಫೋನ್ ಯಾಕಂತ ಕೇಳಿದ ಕೂಡ್ಲೆ, ಏ ನೋಡ್ಕೊಡ್ತ ಅಲ್ಲಿ ಫೋನ್ ಅಂತಂದ್ರ. ಏನು ನೋಡ್ತಿರ್ಬೇಕಂತ ನಾ ಫೋನ್ ಕೊಡೋಣ ಅದನ್ನ ತಗೊಂಡು ಹೊಂಟ ಬಿಟ್ರ ಅವ್ರು. ಹೋಗಕತ್ತಾನ ನಾ ಕೇಳಾಕ್ ಹೋದ್ ನಾವು. ಅಂತ ಕೇಳಾಕ್ ಹೋಗೋಣ ಮತ್ತೆ ಏ ರಂಡಿ ಮಗನ ಸುಳಿ ಮಗನ ಹಂಗೆ ಹಿಂಗಂತ ಎಲ್ಲ ಬೈಯಾಕತ್ತಾರ ಅವ್ರು. ಅಂತ ಬೈಯಾಕತ್ತಾನ, ಹಂಗೆಲ್ಲ ಬೈಬೇಡ, ಇದೇಗೂ ಜಾತಿ ಹಿಡಿದು ಬದಿ, ಹಂಗೆಲ್ಲ ಬೈಬೇಡ ಬಾ ಇದನ್ನ ಆಕತಿ ಅಂತ ಇದನ್ನ ಮಾಡಕತ್ತಾರ. ಮೈ ಮೇಲೆ ಏರಿ ಬರಕತ್ರ ಅಂತ ನುಗ್ಗಿಸ್ನ್ರಿ ಅವ್ರನ್ನ. ಸ್ವಲ್ಪ ನುಗ್ಗಿಸ್ಕೋದು ಕೂಡ್ಲೆ ಅಂತ ಅವ್ರು ನನ್ ಬಡ್ಯಾಕನ್ ಸ್ಟಾರ್ಟ್ ಮಾಡ್ರಿ. ತ- ಒಂದ್ ಒಬ್ಬ ಜಗ್ಗಿ ನನ್ನ ಏನ್ ನೆಲಕ್ಕೆ ಹೋಗೋದ್ರಲ್ಲ ನನ್ಗ ಮೆಲ್ಕಿಗೆ ಪೆಟ್ಟ ಐತ್ರಿ ನಂಗೆ ಈ ಸರ್ತಿ.
ಹ್ಞೂ ಹ್ಞೂ
ಈ ಸರ್ತಿ ಪೆಟ್ಟ ಆತ ನನ್ಗ ಪ್ರಜ್ಞೆನ ತಪ್ಪಿತ್ರ ಅವ್ರು. ಆಮೇಲೆ ಅಂತ ನನ್ಗೆ ಪ್ರಜ್ಞೆ ಎದ್ ನೋಡ್ಕೋ ನೋಡೋಟ್ಗೆ ನನ್ ಫೋನು ಇಲ್ಲ ಆಗಿತ್ರಿ. ನಾನು ನಡ್ಕೋತ ಹಂಗ ಹೊಂಟಿದ್ದೀನಿ ನಾ. ಎಲ್ಲಿ ದುರ್ಗಮ್ ಗುಡಿ ಸಮೀಪ ಇದ್ದೀನಿ ರೀ. ಅವಾಗ ಮತ್ತೆ ಇವ್ರು ರವಿ ಶರ್ಗುಣ ನಾವು ವಾಪಸ್ ಬಂದ್ರಿ. ವಾಪಸ್ ಬಂದ ವಾಪಸ್ ಬಂದು ಪೂರ್ತಿ ನಾ ಇದನ್ನ ತಪ್ಪಾಗೈತಿ, ಮತ್ತೆ ನಿನ್ನ ಮೊಬೈಲ್ ಕೊಡ್ತನು, ಮತ್ತ ಗಾಡಿ ಮೇಲೆ ಹತ್ತು ಮನಿಗೆ ಬಿಡ್ತಾನು ಅಂತಂದ್. ಬೇಡಪ್ಪ, ನನ್ನ ಮೊಬೈಲ್ ಆದ್ರೆ ನಾನು ಮುಂಜಾನೆ ಇಸ್ಕೊತನು, ನನ್ಗೇನ್ ಮೊಬೈಲ್ ಬೇಡ, ನೀ ಹೋಗ್ ಅಂತಂದ್ರೆ. ಇಲ್ಲ, ನೀ ಹತ್ತು ಗಾಡಿ ಮೇಲೆ ನಾ ಬಿಟ್ಟ ಬರ್ತನು, ನಿನ್ ಮೊಬೈಲ್ ಕೊಡ್ತಾನ ಅಂತಂದ್ರ. ಅಂತ ನಾನು ಹತ್ತಿ ಸ್ವಲ್ಪ ಮುಂದೆ ಹೋದ್ರ ಅವ್ನು. ಸ್ವಲ್ಪ ಮುಂದೆ ಹೋದಲ್ಲ ಒಂದ್ ಕಾರ್ನರ್ ಐತ್ರಿ. ಕಾರ್ನರ್ ತಕ ಒಂದ್ ಮೂರ್ನಾಲ್ಕು ಮಂದಿ ನಿಂತಿರ್ರಿ ಅವ್ರು ಅವ್ರವ್ರ ಅಂತ ನಿಲ್ಲ. ನಾ ಅಲ್ಲಿ ಹೋಗಿ ತರಿಬಿದ್ರಿ. ತರಿಬಿದ ಕೂಡ್ಲೆ ಅಂತ ನನಗ ಏನಂದ್ರು, ಇದೆ ಅಂತಂದ್ರ. ಯಾಕಂತಾನೆ, ಮನಿಗೆ ಬಿಟ್ಟು ಬರ್ತಂದ ಇಲ್ಲ ಅಂತ. ಇದೆ ಅಂತಂದ್ರು. ಇಳಿದ ಕೂಡ್ಲೆ ಅಂತ ಏನ್ ಮಾಡಿದ್ರಿ, ಕಿಶೆ ಎಲ್ಲ ಚೆಕ್ ಮಾಡ್ರಿ ಪೈಲ. ಅಂತ ಹಿಂದಿನ ಕಿಶೆದಾಗ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಇದ್ದವ್ರಿ ನಾನು ಅಂತ ಅವ್ನ್ ತಕೊಂಡ್ರು. ಅಂತ ಮುಂದೆ ಏನು ಇಲ್ಲಾಗಿತ್ತು ಅಂತ ಖರ್ಚು ಬಂದಿತ್ತು ಅಂತ ತೆಗ್ದ ಹಾರಿಸಿದ್ರು ಅವ್ರು. ಅಂತ ಆಮೇಲೆ ಏನ್ ಮಾಡ್ರಿ, ಕೊಳಗದು ಏನೈತಿ ಅಂತಂದ್ರು. ಕೊಳಗದು ಏನಿಲ್ಲ ಅಂತ. ಏನಿಲ್ಲ ಅಂದ ಕೂಡ್ಲೆ ಅಂತ ಚೈನ್ ಒಂದಿತ್ರಿ, ಚೈನ್ ತಗೊಂಡ್ರ ಅವ್ರು. ಅಂತ ಚೈನ್ ಒಂದಿತ್ತು ಅಂತ ಕೈಯಾಗ ಎರಡು ಉಂಗುರ ಇದ್ವು ರೀ. ಅಂತ ಉಂಗುರನು ಬಿಚ್ಕೊಂಡ್ರು. ಬಿಚ್ಕೊಂಡ್ ಕೂಡ್ಲೆ ಹೊತ್ ಇದು ಒಡ್ಡ ಮಗನ, ಇಷ್ಟೆಲ್ಲ ನೀ ಬಂಗಾರ ಹಾಕೊಂಡ್ ತಿರ್ಗಾಡ್ತಿ ಅಂತ ಏನ್ ಮಾಡ್ರಿ, ಬಡ್ಯಾಕ ಚಾಲು ಮಾಡ್ರಿ. ಬಡ್ಯಾನ ಮತ್ತ ಇದು ಕಾಲಿ ಇಲ್ಲೆಲ್ಲ ಒದಿದು ನಾಲ್ಕೈದು ಮಂದಿ ಇದ್ರ ಅವ್ರು. ಅಂತ ಅವ್ ರವಿ ಶಿರ್ಗೂರ್ರಿ ಮತ್ತ ಅವ್ ಏನೋ ಮೂರ್ ನಾಲ್ಕು ಮಂದಿ ಇದ್ರಿ ಅಂತ ಎಲ್ಲ ಇಲ್ಲಿ ಈ ಸರ್ತದ ಎಲ್ಲ ಒದಿದ್ ಮಾಡ್ರಿ. ಒದಿದ್ ಮಾಡಿ ಅಂತ ಮತ್ ನನ್ಗೆ ಪ್ರಜ್ಞೆ ತಪ್ಪಿದ್. ಪ್ರಜ್ಞೆ ತಪ್ಪಿದ ಕೂಡಲೇ ನಾನು ಇದೇನದ ಮರುದಿವ್ಸ ನನಗ ಯಾವಾಗ ಅಂತಂದ್ರ ಎರಡು ಗಂಟೆಕ ಇಲ್ಲಿ ಹಾಸ್ಪಿಟಲ್ ಬಂದಾಗ ನಂಗೆ ಗೊತ್ತ್ರಿ. ಅಲ್ಲಿ ತನ ನನಗೆ ಏನೂ ಗೊತ್ತಾ ಇಲ್ಲ. ಈ ತರ ಮಾಡ್ಯಾರ ಅವ್ರು.
ತಮ್ಮ ಹೆಸರು ರೀ?
ನನ್ನ ಹೆಸರು ಮಂಜುನಾಥ್ ಒಡ್ಡರ್ರಿ.
ಅಳಗೋಡಿ.
ನಾರೇ ಆ ದಿವಸ ಗೋಕಾಕ್ ಹೋಗೀನಿ ರೀ.
ಹ್ಞೂ.
ಗೋಕಾಕದಿಂದ ಬಂದಿರ್ತೀನಿ ಸಾಯಂಕಾಲ ನಮ್ಮ ತಮ್ಮನ ಕೂಡಿ ಬಂದ್ರಿ ಮನೆಗೆ ಹೋದ್ನಿ. ಮನೆಗೆ ಹೋಗೋತ್ತಿಗೆ ಇವ ಎಲ್ಲಿ ಹೋಗ್ಯಾನ, ಬಾಗ್ಲಾಗ ಎಲ್ಲಿ ಹೋಗ್ಯಾನೋ ಅಂತ ಕೇಳ್ರಿ ನಮ್ಮ ಮಂಜುನಾಥ ಅಂತ. ಎಂಟು ಗಂಟೆಗೆ ಊರಾಗ ಹೋಗ್ಯಾನ ಅಂತ ಹೇಳ್ರಿ ಅವ್ರು. ಊರಾಗ ಹೋಗ್ಯಾನ ಅಂದ್ಬಿಟ್ಟಿಗೆ ಅಂತ ಊರಾಗ ಎದಕ್ಕೆ ಹೋಗ್ಯಾನ ಅಂತ ಕೇಳ್ರಿ. ಇಲ್ಲ, ಭೇಟಿಗೆ ಯಾರಿಗೂ ಭೇಟಿಯಾಗಿ ಬರ್ತೀನಿ ಹೋಗ್ಯಾನೋ ಅಂತಂದ್ರು. ಆಯ್ತು ಹೇಳನ್ರಿ. ನಾ ನಾ ಊಟ ಮಾಡಿನಿ. ಊಟ ಮಾಡಿ ನಾ ಅಂಗಡಿಗೆ ಮಾಡ್ಕೊಳಕ್ಕೆ ಡೈಲಿ ಹೋಗ್ತೇನೆ ರೀ. ನಾ ಅಂಗಡಿ ಮಾಡ್ಕೊಳಕ್ಕೆ ಹೋದೆನ್ ರೀ. ಅಂಗಡಿಗೆ ಮಾಡ್ಕೊಳಕ್ಕೆ ಹೋಟಿಗೆ ಅಂತ ಮುಂಜಾನೆ ಎದ್ದು ಮನೆಗೆ ಬಂದ್ರಿ ನಾ ಸಾಯಂಕಾಲ ರೀ ಏಳು ಗಂಟೆಗೆ ಮನೆಗೆ ಬಂದು ಬಂದಿಲ್ಲ ಬಂದಿಲ್ಲ ಅಂದ್ರು. ಬಂದಿಲ್ಲ ಅಂದ್ಬಿಟ್ಟಿಗೆ ನಾ ನಮ್ಮ ಜಳಕ ಮಾಡಿ ನಾ ಜಳಕ ಮಾಡಿ ದಿನ ಡೈಲಿ ದೇವ್ರಿಗೆ ಹೋಗ್ತೇನೆ ರೀ. ನಾ ದೇವ್ರಿಗೆ ಹೋಗಿ ಹೊಳ್ಳಿ ಬಂದ್ರಿ. ನಾ ದೇವ್ರಿಗೆ ಹೋಗಿ ಹೊಳ್ಳಿ ಬಂದು ಅಂಗಡಿ ಎಲ್ಲ ಕಸ ಹೊಡೆದು ನೀರು ಹೊಡೆದು ಪೂಜೆ ಮಾಡಿ ಮನೆಗೆ ಬಂದ್ರಿ. ಮತ್ತೆ ಒಂಬತ್ತು ಗಂಟೆಗೆ ಮನೆಗೆ ಬಂದ ನಂತರ ಅಂತ ಕೇಳಿ ಮತ್ತೆ ಬಂದಾನಿಲ್ಲ ಇಲ್ಲ ಅಂದ್ರು. ಇಲ್ಲ ಅಂದ್ಬಿಟ್ಟು ನಮ್ಮ ತಾ ಅಮರ ನಾವು ಹುಡುಗ ನಾ ಫೋನ್ ಹಚ್ಚೀನಿ ರೀ. ಮ ಅಮರ ಮತ್ತು ನಮ್ಮ ತಮ್ಮನ ಮಗ ರೀ ಅವ. ಅಮ್ಮಾರ ಮತ್ತು ಮಂಜುನ ಮನೆಗೆ ಬಂದಿಲ್ಲ ಅವ್ರ ಸಾಯಂಕಾಲ ಹೋದವ ಎಂಟು ಗಂಟೆಗೆ ಹೋಗ್ಯಾನು, ಮತ್ತು ಎಲ್ಲಿದಾನ ನೋಡ್ರಿ ಅಂತ ಹೇಳಿದೆ. ಅಂತ ಎಲ್ಲಿ ಆತೇಳಿ ದೊಡ್ಡಪ್ಪ ಹೇಳ್ತಾರ್ರು ಅಂತ ನಾವು ನಾನು ನೋಡ್ತೀನಿ ಹೇಳ್ರಿ ಅಂತ ನೋಡ್ತೀನಿ ಹೇಳ್ಬಿಟ್ಟು ನಾ ಏನು ಮಾಡೀನಿ ರೀ, ಹರಿಗೆರೆಗೆ ಎಲ್ಲಾರು ಇರ್ಬೇಕಂತ ಹರಿಗೆರೆಗೆಲ್ಲ ಹರಿಗೆರೆ ಕ್ರಾಸ ಹರಿಗೆರೆ ಎಲ್ಲ ಹುಡುಕಾಡಿ ಮನೆಗೆ ಹೋದ್ನಿ. ಹನ್ನೊಂದುವರೆ ಆತು ನಮ್ಮ ಮನೆಗೆ ಹೋಗುತ್ತೆ. ಹನ್ನೊಂದುವರೆ ಅಂತ ನಮ್ಮ ದೋಸ್ತ್ಗೆ ಒಬ್ಬ ಫೋನ್ ಹಚ್ಚೀನಿ. ನಮ್ಮ ದೋಸ್ತ್ಗೆ ಫೋನ್ ಹಚ್ಚೋಟ್ಟಿಗೆ ಮತ್ತು ರಾಜು ಎಲ್ದ ನೋಡಿ ನಮ್ಮ ಹುಡುಗ ಒಬ್ಬ ನಿನ್ನಿಂದ ಬಂದಿಲ್ಲವ, ಯಾರು ಏನಾಗೈತಿ ಏನು ಗೊತ್ತಾಗ್ವತ್ತು ಅಂತಂದ್ರೆ ನಾನು ಆಯ್ತು ಮಮ್ಮ ನಾ ಹೋಗಿ ನೋಡ್ತೀನಿ ಗಪ್ರ ಅಂದ್ರು ಅಂತ ಕಬ್ಬ ಕಡೆ ಹೋಗಿದ್ರು ಅವ. ಅಂತ ನೋಡ್ತೀನಿ ಗಪ್ರ ಅಂದ್ರು. ಆಟೋಟಿಗೆ ಅಂತ್ರಿ ಅವ ಕಬ್ಬಿನ ದುರ್ಗವನ ಗುಡಿ ಈಚೆ ಕಬ್ಬಿನ ಸಾಲಿನಾಗ ಏನೋ ಬಿದ್ದಿರ್ತಿತ್ತು ಅವ. ಬಿದ್ದ ಟೈಮ್ದಾಗ ರೀ ಅಂತ ಇವ್ರು ಹುಡುಗರೆಲ್ಲ ತೊಗೊಂಡು ಅವ್ರ ಮನೆಗೆ ಬಂದ್ರು ಇಬ್ಬರು. ನಾ ಅಂಗಡ್ಯಾಗ ಕೂತೀನಿ ರೀ, ನಾ ರೋಡ್ ಮೇಲೆ ಹಾದು ಮುಂದೆ ಹೋದ್ರಿ ಅವ್ರು. ಮುಂದೆ ಹೋಗೋಟಿಗೆ ನಾ ಅಂಗಡಿ ಬಾಗಿಲ ಹಾಕಿನಿ. ಅಂಗಡಿ ಬಾಗಿಲ ಹಾಕಿದವ್ರಿ ನಾ ಮನೆಗೆ ಹೋದ್ನಿ. ಮನೆಗೆ ಹೋಗ್ತಕ ಏನಾಗೈತೆ ತಾನೆ ಏನಿಲ್ಲ ಹಿಂಗೆ ಹಿಂಗೆ ಬಡ್ದ್ರು ಬಡ್ದಾರತ್ತ ಬಟ್ ಇವಂಗೆ ಅವ್ರು ಇಲ್ಲ ಆಗಿತ್ತು. ಏನು ಮಾತಾಡೋಕೆ ಪೊಸಿಷನ್ದಾಗಿಲ್ಲ ಇದೆ, ಏನೂ ಇಲ್ಲ ಆಗಿದ್ರು. ಮೂವತ್ತೆಲ್ಲ ಬಾತ್ ಕಣ್ಣೆಲ್ಲ ಮುಚ್ಚಿದ್ರು. ತಂದು ಹೋಗಿದ್ರ ಅವನ ತಂದು ಹೋದ್ ಬಂಡಿಗೆ ದವಾಖಾನೆ ಹೋಗಿ ನಡ್ರಿ ಅಂದೆ. ದವಾಖಾನೆ ಹೋಗಿ ನಡ್ರಿ ಅಂತ ಆ ಹೆಂಗಸ್ರಟ್ ಮನ್ಯಾಗ ಅಳಾಕತ್ರಿ ಎಲ್ಲರೂ ಬಡ್ಬಡ್ಕೊಂಡ. ನಮಗೂ ಕಣ್ಣೀರು ತಲ್ಲಿ ಹೇಳ್ರಿ.
ಮೊದ್ಲ ಎರಡು ಮಕ್ಕಳ ಮಣ್ಣಾಗ ಹಾಕಿದೇವ್ರಿ ನಾವು. ಏನು ಇವಿದ್ರ ಮಕ್ಳು ಅಷ್ಟೇ ಜೋಪಾನ ಇರ್ತಾರ ನಾವು. ಮೊದ್ಲಿನ ಎರಡು ಮಕ್ಕಳ ಕೊಂದಾರ ಹಿಂಗ್ ಮಾಡಿ. ಇದು ಮಗ ಇದು ಮಕ್ಕಳು ಸಿಂಗಟ್ಟು ಬಿದ್ದಾರ ಒಟ್ರ.
ಅಂತ ನೋಡ್ರಿ ಏನು ಮಾಡ್ರಿ, ದವಾಖಾನೆ ತೊಗೊಂಡು ಸರ್ಕಾರ ದವಾಖಾನೆ ಬಂದ್ರ ಸರ್ಕಾರ ದವಾಖಾನೆ ಬಂದ್ರೆ ಸರ್ಕಾರ ದವಾಖಾನೆ ಬಂದ್ರೆ ಅಂತ ಅವ್ರು ನಮ್ಮಲ್ಲಿ ಸ್ಕ್ಯಾನಿಂಗ್ ಇಲ್ಲ ಏನಿಲ್ಲ ಮುಂದೆ ಒಯ್ಯಿರಿ ಅಂದ್ರು. ಮುಂದೆ ಒಯ್ಯಿರಿ ಅಂದ್ಬಿಟ್ಟು ನಾ ಸುರಕ್ಷ ದವಾಖಾನೆ ತೊಗೊಂಬಂದ್ರಿ. ಇಲ್ಲಿ ತೊಗೊಂಬಂದಂತ ಎಮ್ ಎಸ್ ಎಲ್ ಬರ್ದು ಕೊಡಂದ್ರು ಡಾಕ್ಟರ್ ಸಾಹೇಬ್ರಿ. ನಾವು ಬರ್ದು ಕೊಡಂದ್ರಿ ಅಂತ ಅವ್ರು ಬರ್ದು ಕೊಟ್ಟಿರ್ಬೇಕಂತ ನಾವು ಗಪ್ಪ ಆದ್ವಿ. ಮರುದಿವ್ಸ ಬಾರಾಕ ಅವ್ರು ತೊಗೊಂಬಂದ್ರಿ. ಅವ್ರು ತೊಗೊಂಬರನ್ನ ಅಲ್ಲಿ ಹವಾಲ್ದಾರ್ಗಳು ನನ್ನ ಕಡೆ ಎಲ್ಲ ನಿನ್ನ ಕಡೆ ಎಲ್ಲ ಇದನ್ನ ಹೇಳಕತ್ರಿ ಅವ್ರು. ನಾ ತೊಗೊಳಂಗಿಲ್ಲ ನೀ ತೊಗೊಳಂಗಿಲ್ಲ ಅಂತ ಇದನ್ನ ಹೇಳಕತ್ರಿ. ಗಪ್ ನಿಂತಿನ್ರಿ ನಾ. ನನಗೆ ಬ್ರಹ್ಮಚರ್ಯನ ಮೊದ್ಲು ತಲೆನ ಅವಘಡ ಆಗಿತ್ತು ಮೊದ್ಲ. ಸತ್ತಿದ್ದಂದ್ರೆ ಏನು ಮಾಡ್ರು ಆಸೆ ಮಜಾತಾರ ಒದ್ದಾರು ಜಾಗದ ಮೇಲೆ ಒಟ್ಟಿಗೆ ಆಗಿದ್ದಂದ್ರೆ ಯಾರ ಹೆಸ್ರ ಮೇಲೆ ಅಳುದು ಗಪ್ಪ. ನಾ ಏನು ನಾನು ನನಗೇನು ತಿಳಿಸಿಲ್ಲ ಅದು ಹತ್ರ ಗಪ್ ನಿಂತ ನಿಂತ ಮೇಲೆ ಅಂತ ಹವಾಲ್ದಾರ್ಗೆ ತಂದು ಫೋನ್ ಹಚ್ಚಿದ. ಇದನ್ನ ಹವಾಲ್ದಾರ್ಗ ಯಾರ ಹವಾಲ್ದಾರವ ಹಾಂ ಎಡಲ್ಗಿ ಹವಾಲ್ದಾರ್ಗ ನಾವು ಭೇಟ ಭೇಟಿ ಆಗ್ಬೇಕು ನೀವು, ನಮ್ಮ ಕಡೆ ನಡೆಯಂಗಿಲ್ಲ ಅಂತ ಮತ್ತೊಬ್ಬ ಹವಾಲ್ದಾರ್ ಹೇಳಕತ್ರಿ ಅಂತ. ಆಯ್ತು ಹೇಳ್ರಿ ಸರ್.